ಇರ್ತಕ್ಕಂಥ ರಕ್ಷಾರಾಮಯ್ಯನವರ ಹಸ್ತದ ಗುರುತಿಗೆ ಮೂರನೇ ಕ್ರಮ ಸಂಖ್ಯೆಗೆ ನೀವು ಮತವನ್ನು ನೀಡಿ ನನ್ನ ಶಕ್ತಿಯನ್ನ, ನನ್ನ ಧ್ವನಿಯನ್ನ ಇನ್ನೂ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ, ಸಚಿವರ ಹತ್ರ ಹೆಚ್ಚಾಗ್ಲಿಕ್ಕೆ, ಗಟ್ಟಿಯಾಗ್ಲಿಕ್ಕೆ ನೀವೆಲ್ಲ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಕೇಳಿಕೊಂಡು ನಿಮ್ಮೆಲ್ಲರ ಪಾದಗಳಲ್ಲಿ ಈ ಕ್ಷೇತ್ರದ ಸೇವಕನಾಗಿ ನಾನು ಯಾವತ್ತೂ ಶಾಸಕ ಅಂತ ನನಗಮ್ಮ ಬಿಮ್ಮ nelamangala ಕ್ಷೇತ್ರದ ಅಭಿವೃದ್ಧಿಗೋಸ್ಕರ, ಇಲ್ಲಿ ಸುಳ್ಳು ಹೇಳ್ತಾ ಇರ್ತಕ್ಕಂಥವ್ರಿಗೆ ಪಾಠ ಕಲ್ಸಕ್ಕೋಸ್ಕರ ಬೇಗೂರು ಗ್ರಾಮ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುನ್ನಡೆಯನ್ನ ಕೊಡಿ. ಮುಂದಿನ ನಾಲ್ಕು ವರ್ಷಗಳ ಕಾಲ ಈ ಕ್ಷೇತ್ರದ ಶಾಸಕನಾಗಿ ನೀವು ಕಾಲಲ್ಲಿ ತೋರಿಸಿದ್ದನ್ನ ನಾನು ಕಾಲ್ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಹೇಳ್ತಾ ನಿಮ್ಮೆಲ್ಲರ ಪಾದಗಳಲ್ಲಿ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ಇವತ್ತು ನಮ್ಮ ಲೋಕಸಭಾ ಅಭ್ಯರ್ಥಿ ರಕ್ಷಾರಾಮಯ್ಯನವರು ಮತಯಾತ್ರೆಗೆ ಬಂದಿದ್ರು. ಇವತ್ತು ಟಿ ಬೇಗೂರು ವ್ಯಾಪ್ತಿಯಲ್ಲಿ ಸಾವಿರಾರು ಜನ ಸೇರಿದ್ದು ರಕ್ಷಾರಾಮಯ್ಯರಿಗೆ ಮತ ಕೇಳಿದ್ರು. ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸಯ್ಯವರು, ನಮ್ಮ ಮಾಜಿ ಎಂ ಎಲ್ ಸಿ ಆದ ಕಾಂತರಾಜ್ ಅವರು ಮತ್ತೆ ಇನ್ನಿತರ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಬಂದಿದ್ರು. ನಾವು ರಕ್ಷಾರಾಮಯ್ಯವರಿಗೆ ಇವತ್ತು ಸಾವಿರಾರು ಜನ ನೋಡಿ ಅವರು ತುಂಬಾ ಖುಷಿ ಪಟ್ರು. ಮತ್ತೆ ಇದಕ್ಕೆ ಕಾರಣ, ಮೂಲ ಕಾರಣ ನಮ್ಮ ಶಾಸಕರಾದ ಎನ್ ಶ್ರೀನಿವಾಸಯ್ಯನವರು. ಯಾಕೆಂದ್ರೆ ಅವರು ಅಭಿವೃದ್ಧಿ ಅಧಿಕಾರರು. ಯಾವ ನಾನು ಹುಟ್ಟದಾಗಿಂದ ನನ್ಗೆ ನಲವತ್ತೈದು ವರ್ಷ, ನಾನೊಂದು ಐದಾರು ಜನ ಶಾಸಕರು ನೋಡಿದ್ದೀನಿ. ಇಡೀ ಕಚೇರಿನೇ, nelamangala ತಾಲೂಕು ಕಚೇರಿನೇ ಗ್ರಾಮಕ್ಕೆ ತಂದಿರೋ ಮೊದಲ ಶಾಸಕ ಯಾರಾದ್ರೂ ಇದ್ರೆ ಶ್ರೀನಿವಾಸಯ್ಯನವರು, ಎನ್ ಶ್ರೀನಿವಾಸಯ್ಯವರು. ಅವ್ರ ಪಡೆ ಈಗ ಇಡೀ ಇನ್ನೂರ ಇಪ್ಪತ್ನಾಲ್ಕು ಜನ ಮೆಂಬರಲ್ಲಿ ಯಾರಾದ್ರೂ ಒಂಬತ್ತರಿಂದ ಹತ್ತು ತಿಂಗಳೊಳಗಡೆ ಕ್ಷೇತ್ರ ಅಭಿವೃದ್ಧಿಗಾಗಿ ಯಾರು ದುಡ್ಡು ಸಾವಿರಾರು ಕೋಟಿ ತಂದಿರೋದ್ರಲ್ಲಿ ಮೊದಲಿಗರು ಯಾರು ಅಂದ್ರೆ ಎನ್ ಶ್ರೀನಿವಾಸಯ್ಯವರು. ಈ ಈ ಜನ ನೋಡ್ಬಿಟ್ಟು ಶ್ರೀನಿವಾಸಯ್ಯವ್ರಿಗೂ ತುಂಬಾ ಖುಷಿಯಾಗಿದೆ. ಅದೇ ರೀತಿ ಟಿ ಬೇಗೂರು ಗ್ರಾಮ ಪಂಚಾಯತಿ ಒಂಬತ್ತು ಬೂತ್ಗಳಲ್ಲಿ ಅತ್ಯದ್ಭುತ ಮತಗಳನ್ನು ಹಾಕಿ ಲೀಡು ಕೊಡೋ ಸುಮಾರು ನೂರಾರು ಮತಗಳ ಲೀಡನ್ನು ಕೊಡ್ತೀವಿ ಅಂತ ನಾವು ರಂಗನಾಥ್ ಗೌಡ ಅಂತ ಕಾಂಗ್ರೆಸ್ ಮುಖಂಡರು ಟಿ ಬೇಗೂರು.